ನಾನು ತುಂಬ ದಿನಗಳಿಂದ ಒಂದು ಅರ್ಥ ಮಾಡ್ಕೊಂಡಿದ್ದೆ ಅಂದರೆ, ಏನೋ be conscious of what you eating ಅನ್ನೋದು ನನಗೆ ಬಂದ್ಬಿಟ್ಟಿದೆ. ಆಮೇಲೆ ನಿಧಾನ ಊಟ ಮಾಡಿದರೆ that is another thing madam, ಅಲ್ವಾ? ನೀವು ನಿಧಾನ.
Twenty minutes, scientifically it is proven. ನಿಮ್ಮ ಹಂಗರ್ ತುಮ್ ನನ್ I am satisfied ಅಂತ ನಿಮ್ಮ ಬ್ರೈನಿಗೆ ಸಿಗ್ನಲ್ ಹೋಗೋಕ್ಕೆ at least it takes twenty minutes. So mindful eating very important. And ನಾವೇನಾದ್ರೂ ನೆಲದಲ್ಲಿ ಕೂತ್ಕೊಂಡು ಊಟ ಮಾಡಿದ್ರೆ, the way our body posture is, ಈ ಗ್ಯಾಸ್ ಫಾರ್ಮ್ ಆಗೋದು ಅದು all that will set right. ಯಾವಾಗ ಹಳೆ ಕಾಲದ ನಾವು ಆಲ್ ಸಿಟಿಗೆಲ್ಲ ಡೈನಿಂಗ್ ಟೇಬಲ್ ಬಂದಿದೆ, ಬಟ್ ಯಾವ ಮನುಷ್ಯ ನೆಲದಲ್ಲಿ ಕೂತ್ಕೊಂಡು ಊಟ ಮಾಡ್ತಾರೋ ಮತ್ತೆ without getting distracted, T V ನೋಡ್ಕೊಂಡು ಅದು ನೋಡ್ಕೊಂಡು, mindful eating ಅಂದರೆ ಈಗ ಬಟ್ಲರ್ ಇಟ್ಕೊಂಡು ಏನು ತಿಂತಾ ಇದೆ ಗೊತ್ತಿಲ್ಲ, ಹಿಂಗೆ ಹೋದರೆ that is no use. And ಪ್ರತಿ ತುತ್ತನ್ನ ನೀವು, I think actor Madhavan ಒಂದು ಬ್ಯೂಟಿಫುಲ್ ಸ್ಟೇಟ್ಮೆಂಟ್ ಹೇಳಿದ್ರು, ನಿಮ್ಮ ಊಟ ಯಾವ ಮಟ್ಟಕ್ಕೆ ಅಗಿಬೇಕು ಅಂದರೆ ಅದು ನೀರಾಗಬೇಕು. ನೀವು ಕುಡಿಯೋ ನೀರು ಹೆಂಗೆ ಇರ್ಬೇಕಂದ್ರೆ ಊಟ ಥರ ಇರಬೇಕು. ಹಂಗಂದ್ರೆ ಸಿಪ್ ಬೈ ಸಿಪ್ಪಾಗಿ ನೀರು ತಗೊಳ್ಳಿ. ನಿಮ್ಮ ಊಟ ಎಷ್ಟು ಚೆನ್ನಾಗಿ ನೀವು ಅಗಿಬೇಕಂದ್ರೆ the first digestion starts in your mouth. ಇಷ್ಟು ಸಿಂಪಲ್ ಮಾಡಿದ್ರೇನೆ ಸಾಕಲ್ಲ.